ಹಲೋ ಸ್ನೇಹಿತರೆ, Coaching for kannadigas YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ದೆಹಲಿ ಸುಲ್ತಾನರು ಒಂದು ಆ ಸುಲ್ತಾನರ ಒಂದು ಕಾಲಾನುಕ್ರಮ, ಒಂದು 5 ವಂಶಗಳು ಅಥವಾ ಸಂತತಿಗಳನ್ನು ಕಾಣ್ಬೋದು. ಅದರಲ್ಲಿ ಪ್ರಮುಖ ಒಂದು ರಾಜರು ಅಥವಾ ಸುಲ್ತಾನರ ಕಾಲಾನುಕ್ರಮವನ್ನು ಮಾತ್ರ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರತಿಯೊಂದು ಸಂತತಿಯನ್ನು ಸಪ್ರೇಟಾಗಿ ಡಿಸ್ಕಸ್ ಮಾಡೋಣ. ಸೊ ಮೊದಲಿಗೆ ದೆಹಲಿ ಸುಲ್ತಾನರು ಒಂದು ಇತಿಹಾಸ ಬಂದಾಗ ಮಹಮ್ಮದ್ ಗೋರಿ ಇವರೇನು ಮಾಡ್ತಾರೆ, ಒಬ್ಬ ಗುಲಾಮನನ್ನು ಭಾರತದ ಮೇಲೆ ದಂಡೆತ್ತಿ ಬಂದು ಭಾರತ ರಾಜರನ್ನು ಸೋಲಿಸಿ ಒಬ್ಬ ಗುಲಾಮನನ್ನು ಆಯ್ಕೆ ಮಾಡಿ ಹೋಗ್ತಾರೆ. ಅವರು ಕುತುಬುದ್ದೀನ್ ಐಬಕ್ ಅಂತ ಹೇಳ್ಬೋದು. ಇವರಿಂದ ಈ ಒಂದು ದೆಹಲಿ ವಂಶ ಅಥವಾ ಸುಲ್ತಾನರ ವಂಶ ಆಳ್ವಿಕೆಯನ್ನು ಭಾರತದಲ್ಲಿ ಪ್ರಾರಂಭ ಮಾಡುತ್ತೆ. ದೆಹಲಿ ಸುಲ್ತಾನರು ಬಂದಾಗ 5 ವಂಶಗಳನ್ನು ನಾವು ಕಾಣ್ಬೋದು. 5 ಡೈನಾಸ್ಟೀಸ್ ಅಂತ ಹೇಳ್ತೀವಿ. 5 ವಂಶಗಳಲ್ಲಿ ಮೊದಲನೇದಾಗಿ ಗುಲಾಮಿ ಸಂತತಿ. ಗುಲಾಮ ಸಂತತಿ 1206 ಕ್ರಿಸ್ತಶಕ 1206ರಿಂದ 1290ರವರೆಗೂ ಆಳ್ವಿಕೆಯನ್ನು ಮಾಡುತ್ತೆ. ನಂತರ ಬರುವಂಥದ್ದು ಖಿಲ್ಜಿ ಅಥವಾ ಖಲ್ಜಿ ಸಂತತಿ ಅಂತ ಕರಿತೀವಿ. ಇದು 1290ರಿಂದ 1320ರವರೆಗೂ ಆಳ್ವಿಕೆಯನ್ನು ನಡೆಸಿದರೆ, ನಂತರ ಬರುವಂಥದ್ದು ತುಘಲಕ್ ಸಂತತಿ. ತುಘಲಕ್ 1320ರಿಂದ 1413. ಸೊ ಕೆಲವೊಂದರಲ್ಲಿ 1414 ಕೊಟ್ಟಿದ್ದಾರೆ. ಸೊ ಎಕ್ಸೆಪ್ಷನಲ್ಲಿ 1320ರಿಂದ 1413. ನಂತರ ಬರುವಂಥದ್ದು ಸೈಯದ್ ವಂಶ ಅಥವಾ ಸೈಯದ್ ಸಂತತಿ. ಸೈಯದ್ ಸಂತತಿ 1413ರಿಂದ 1451. ನಂತರ ಕೊನೆಯ ಸಂತತಿ ಬಂದಾಗ ಲೋಧಿ. ಲೋಧಿ ಸಂತತಿ 1415ರಿಂದ 1526. ಸೊ ಮತ್ತೊಮ್ಮೆ ನೀಟಾಗಿ ಗಮನಿಸ್ಕೊಬಿಡಿ. ಮೊದಲು ಗುಲಾಮಿ ಸಂತತಿ, ನಂತರ ಖಿಲ್ಜಿ ಅಥವಾ ಖಲ್ಜಿ ಸಂತತಿ, ನಂತರ ತುಘಲಕ್ ಸಂತತಿ, ಅದ ನಂತರ ಸೈಯದ್ ಸಂತತಿ, ನಂತರ ಲೋಧಿ ಸಂತತಿ. ಸೊ ಈ ಒಂದು ಸಂತತಿಗಳ ಪ್ರಮುಖ ರಾಜರುಗಳ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ. ಮೊದಲಿಗೆ ಗುಲಾಮ ಸಂತತಿ ತಿಳ್ಕೊಳ್ಳೋಣ. ಗುಲಾಮಿ ಸಂತತಿ. ಸೊ ಇದರ ಸ್ಥಾಪಕರು ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ 1206ರಲ್ಲಿ ಗುಲಾಮಿ ಸಂತತಿಯನ್ನು ಪ್ರಾರಂಭ ಮಾಡಿ ನಮ್ಮ ದೇಶದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಇವರು 1210ರವರೆಗೂ ಆಳ್ವಿಕೆಯನ್ನು ನಡೆಸ್ತಾರೆ. ನಂತರ ಬರುವಂಥದ್ದು ಕುತುಬುದ್ದೀನ್ ಐಬಕ್ರ ಒಂದು ಗುಲಾಮ ಇಲ್ತಮಶ್.
1210ರಿಂದ 1236. ನಂತರ ಇಲ್ತಮಶ್ನ ನಂತರ ಬರುವಂಥವರು ರಜಿಯಾ ಸುಲ್ತಾನ. ಸೊ ದೆಹಲಿಯನ್ನು ಆಳಿದ ಏಕೈಕ ಮಹಿಳೆ ಅಂತ ಹೇಳ್ಬೋದು. 1236ರಿಂದ 1240ರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ನಂತರ ಬಲ್ಬನ್. ಸೊ ಇವರು ಸಹ ಪ್ರಮುಖ ರಾಜ ಅಂತ ಹೇಳ್ಬೋದು ಅಥವಾ ಸುಲ್ತಾನ. 1266ರಿಂದ 1287ರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಇದ್ರ ಮಧ್ಯೆ ಸುಮಾರು ರಾಜರು ಬಂದು ಹೋಗ್ತಾರೆ. ಸೊ ಅವರೆಲ್ಲ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಅದಕ್ಕೆ ಅವರನ್ನು ಹೇಳ್ತಾ ಇಲ್ಲ. ನಂತರ ಕೊನೆಯ ಸುಲ್ತಾನ ಬಂದಾಗ ಕೈಕುಬಾದ್. ಕೊನೆಯ ಸುಲ್ತಾನ ಕೈಕುಬಾದ್. ಇವನನ್ನು ಸೋಲಿಸಿ ಅಥವಾ ಇವನನ್ನು ಕೊಂದು ಸೋಲಿಸಿ ಜಲಾಲುದ್ದೀನ್ ಫಿರೋಜ್ ಖಿಲ್ಜಿ ಇವರೇನು ಮಾಡ್ತಾರೆ, ಖಿಲ್ಜಿ ಸಂತತಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ನಂತರ ನಾವು ಖಿಲ್ಜಿ ಸಂತತಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಖಿಲ್ಜಿ ಸಂತತಿ ಬಂದಾಗ ಜಲಾಲುದ್ದೀನ್ ಫಿರೋಜ್ ಖಿಲ್ಜಿ, ಖಿಲ್ಜಿ ಸಂತತಿಯ ಒಂದು ಸ್ಥಾಪಕ ಅಂತ ಹೇಳ್ಬೋದು. 1290ರಿಂದ 1296ರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಇದರಲ್ಲಿ ಪ್ರಮುಖ ರಾಜರು ಬಂದಾಗ ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿ 1296ರಿಂದ 1316ರವರೆಗೂ ಆಳ್ವಿಕೆಯನ್ನು ನಡೆಸ್ತಾರೆ. ನಂತರ ಕೊನೆಯ ಅರಸ ಬಂದಾಗ ಖುಸ್ರು ಖಾನ್ 1320ರವರೆಗೂ ಇವರು ಆಳ್ವಿಕೆಯನ್ನು ನಡೆಸ್ತಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಯಾವುದು? ಖಿಲ್ಜಿ ಸಂತತಿ. ಈ ಖುಸ್ರು ಖಾನನ್ನು ಸೋಲಿಸಿ ಅಥವಾ ಅವರನ್ನು ಕೊಂದು ನಂತರ ಇನ್ನೊಂದು ಸಂತತಿ ಆಳ್ವಿಕೆಯನ್ನು ನಡೆಸುತ್ತೆ, ತುಘಲಕ್ ಸಂತತಿ. ತುಘಲಕ್ ಸಂತತಿ ಇದರ ಪ್ರಮುಖ ರಾಜರನ್ನು ನಾವು ಕಾಣೋದಾದರೆ ಗಿಯಾಜುದ್ದೀನ್ ತುಘಲಕ್. ಸೊ ಇವರು ತುಘಲಕ್ ಸಂತತಿಯ ಸ್ಥಾಪಕರು. ಇವರು ಖುಸ್ರು ಖಾನನನ್ನು ಕೊಂದು ತುಘಲಕ್ ಸಂತತಿಯನ್ನು ಸ್ಥಾಪನೆ ಮಾಡ್ತಾರೆ. 1320ರಿಂದ 1325ರವರೆಗೂ ಆಳ್ವಿಕೆಯನ್ನು ನಡೆಸ್ತಾರೆ. ನಂತರ ಇದರಲ್ಲಿ ಪ್ರಮುಖ ಮತ್ತೊಬ್ಬ ದೊರೆ ಬಂದಾಗ ಹುಚ್ಚು ದೊರೆ ಅಂತ ಹೆಸರುವಾಸಿಯಾಗಿರುವಂತಹ ಮಹಮ್ಮದ್ ಬಿನ್ ತುಘಲಕ್ 1325ರಿಂದ 1351ರವರೆಗೂ ಆಳ್ವಿಕೆಯನ್ನು ನಡೆಸ್ತಾರೆ. ನಂತರ ಬರುವಂಥವರು ಇನ್ನೊಬ್ಬ ಪ್ರಮುಖ ಸುಲ್ತಾನ ಫಿರೋಜ್ ಶಾ ತುಘಲಕ್ 1351ರಿಂದ 1388ರವರೆಗೂ ಇವರು ಆಳ್ವಿಕೆಯನ್ನು ನಡೆಸ್ತಾರೆ. ನಂತರ ಕೊನೆಯ ಅರಸ ಬಂದಾಗ ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕ್. ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕ್ ಇವನನ್ನು ಹತ್ಯೆಗೈದು ಸೈಯದ್ ವಂಶ ಆಳ್ವಿಕೆಗೆ ಬರುತ್ತೆ ಅನ್ನೋದನ್ನು ಗಮನಿಸ್ಬೋದು. ಸೊ ಈ ಸೈಯದ್ ವಂಶವನ್ನು ಸ್ಥಾಪನೆ ಮಾಡಿದವರು ಖಿಜಿರ್ ಖಾನ್. ಸೊ ಖಿಜಿರ್ ಖಾನ್ ಇವರು ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕರನ್ನು ಹತ್ಯೆಗೈದು ಸೈಯದ್ ವಂಶವನ್ನು ಸ್ಥಾಪನೆ ಮಾಡ್ತಾರೆ. 1414ರಿಂದ 1421ರವರೆಗೂ ಇವರು ಆಳ್ವಿಕೆಯನ್ನು ನಡೆಸ್ತಾರೆ. ಸೊ ಇದರಲ್ಲಿ ಇನ್ನೊಬ್ಬ ಪ್ರಮುಖ ಸುಲ್ತಾನ ಬಂದಾಗ ಮುಬಾರಕ್ ಶಾ.
ಸೊ ಈ ಸೈಯದ್ ಮತ್ತು ಲೋಧಿ ಸಂತತಿ ಅಷ್ಟೊಂದೇನು ಇಂಪಾರ್ಟೆನ್ಸ್ ಇಲ್ಲ. ಅದೇ ರೀತಿ ಕೊನೆಯ ಅರಸ ಬಂದಾಗ ಮೊಹಮ್ಮದ್ ಶಾ 1451ರಲ್ಲಿ ಇವರನ್ನು ಹತ್ಯೆಗೈದು ಲೋಧಿ ವಂಶ ದೆಹಲಿಯನ್ನು ಆಳ್ವಿಕೆ ಸ್ಟಾರ್ಟ್ ಮಾಡುತ್ತೆ. ಸೊ ದೆಹಲಿಯ ಒಂದು ಗದ್ದುಗೆಯನ್ನು ಲೋಧಿ ವಂಶ ಹಿಡ್ಕೊಳ್ಳುತ್ತೆ. ಈ ಮೊಹಮ್ಮದ್ ಶಾರನ್ನು ಹತ್ಯೆಗೈದು ಬಹಲಾಲ್ ಖಾನ್ ಲೋಧಿ 1451ರಲ್ಲಿ ಲೋಧಿ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದರಲ್ಲಿ ಪ್ರಮುಖ ಇನ್ನೊಬ್ಬ ಸುಲ್ತಾನ ಬಂದಾಗ ಸಿಕಂದರ್ ಲೋಧಿ. ಅದೇ ರೀತಿ ಕೊನೆಯ ಒಂದು ಸುಲ್ತಾನ ಬಂದಾಗ ಇಬ್ರಾಹಿಂ ಲೋಧಿ. ಸೊ ಇಬ್ರಾಹಿಂ ಲೋಧಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. 1526ರಲ್ಲಿ ಈ ದೆಹಲಿಯ ಸುಲ್ತಾನರ ಒಂದು ಆಳ್ವಿಕೆ ಅಂತ್ಯ ಆಗುತ್ತೆ. ಸೊ ಕೊನೆಯ ಅರಸ ಅಂತ ಹೇಳ್ಬೋದು. 1526ರಲ್ಲಿ ಒಂದು ಪಾನಿಪತ್ ಕದನ ನಡೆಯುತ್ತೆ. ಸೊ ಇಲ್ಲಿ ಬಾಬರ್ ಅವರು ಇಬ್ರಾಹಿಂ ಲೋಧಿಯರನ್ನು ಸೋಲಿಸಿ ಮೊಘಲ್ ಒಂದು ವಂಶದ ಸ್ಥಾಪನೆಯನ್ನು ಮಾಡ್ತಾರೆ. ಸೊ ಇದಿಷ್ಟು ಒಂದು ದೆಹಲಿ ಸುಲ್ತಾನರ ಕಾಲಾನುಕ್ರಮ ಅಥವಾ ಕ್ರೊನಾಲಜಿ ಅಂತ ಹೇಳ್ಬೋದು. ಸೊ ಇನ್ನೊಂದು ಬಾರಿ ಗಮನಿಸ್ಕೊಬಿಡಿ. ಪ್ರಮುಖ 5 ವಂಶಗಳು: ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್, ಸೈಯದ್, ಲೋಧಿ. ಅದೇ ರೀತಿ ಗುಲಾಮ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಅದೇ ರೀತಿ ಕಡೆಯ ಅಥವಾ ಕೊನೆಯ ಅರಸ ಕೈಕುಬಾದ್. ಸೊ ಇವರನ್ನು ಹತ್ಯೆಗೈದು ಜಲಾಲುದ್ದೀನ್ ಫಿರೋಜ್ ಶಾ ಖಿಲ್ಜಿ ಖಿಲ್ಜಿ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಅದೇ ರೀತಿ ಈ ಖಿಲ್ಜಿ ವಂಶದ ಕೊನೆಯ ಅರಸ ಖುಸ್ರು ಖಾನ್, ಇವರನ್ನು ಹತ್ಯೆಗೈದು ತುಘಲಕ್ ವಂಶ ಬರುತ್ತೆ. ಇದರಲ್ಲಿ ಗಿಯಾಸುದ್ದೀನ್ ತುಘಲಕ್ ಇದರ ಸ್ಥಾಪಕ. ಅದೇ ರೀತಿ ತುಘಲಕ್ ವಂಶದ ಕೊನೆಯ ಅರಸ ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕ್. ಈ ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕರನ್ನು ಹತ್ಯೆಗೈದು ಸೈಯದ್ ವಂಶದ ಖಿಜಿರ್ ಖಾನ್ ಏನು ಮಾಡ್ತಾರೆ, ಸೈಯದ್ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಈ ಸೈಯದ್ ವಂಶದ ಕಡೆಯ ಅರಸ ಮೊಹಮ್ಮದ್ ಶಾ. ಸೊ ಇವರನ್ನು ಹತ್ಯೆಗೈದು ಲೋಧಿ ವಂಶ ಅಧಿಕಾರಕ್ಕೆ ಬರುತ್ತೆ. ಈ ಲೋಧಿ ವಂಶದ ಸ್ಥಾಪಕ ಬಹಲಾಲ್ ಖಾನ್ ಲೋಧಿ. ಅದೇ ರೀತಿ ಕೊನೆಯ ಅರಸ ಇಬ್ರಾಹಿಂ ಲೋಧಿ. ಅದೇ ರೀತಿ ದೆಹಲಿ ಸುಲ್ತಾನರ ಆಳ್ವಿಕೆ ಕುತುಬುದ್ದೀನ್ ಐಬಕ್ರಿಂದ ಪ್ರಾರಂಭವಾಗಿ ಇಬ್ರಾಹಿಂ ಲೋಧಿಯಲ್ಲಿ ಏನಾಗುತ್ತೆ, ಮುಕ್ತಾಯ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ವಿಡಿಯೋದ ಒಂದು ಮಾಹಿತಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಿಮಗೇನಾದರೂ ಇನ್ನಷ್ಟು ಮಾಹಿತಿ ಅಥವಾ ಏನಾದರೂ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ. Thank you.